ಬಸ್ಸಿಗೆ ದಾರಿ ತೋರಿಸ್ತೀನಿ ಬಾ ಅಂತೇಳಿ ಇಬ್ರು ಶರವಣ ಮತ್ತು ಗಣೇಶ್ ಅಂತ ಒಂದು ಮಹಿಳೆಯನ್ನ ಲೈಂಗಿಕ ಕ್ರಿಯೆ ಮಾಡಿ ಅಥವಾ ಅತ್ಯಾಚಾರವನ್ನ ಮಾಡಿ ದಾರುಣ ಘಟನೆಯೊಂದು Bengaluru ನಲ್ಲಿ ನಡೆದಿದೆ. ಅದು ರಾಜ್ಯ ರಾಜಧಾನಿಯಲ್ಲಿ. ಕೆ ಆರ್ ಮಾರ್ಕೆಟ್ ಬಸ್ಗಾಗಿ ಕಾದಿದ್ದಂತಹ ಮಹಿಳೆಯೊಬ್ಬರನ್ನ ದಾರುಣವಾಗಿ ಅತ್ಯಾಚಾರ ಮಾಡಿದ್ದಾರೆ, I mean rape ಮಾಡಿದ್ದಾರೆ. ಈ ರೇಪ್ ಬಗ್ಗೆ ನಾನು ನಿಮಗೆ ವಿಚಾರ ಹೇಳೋಕ್ ಮುಂಚೆ ಆಕೆಯ ಹಿನ್ನೆಲೆಯನ್ನ ನಾನು ನಿಮ್ಗೆ ಹೇಳ್ಬಿಡ್ತೀನಿ ನೋಡಿ. ತನಗೆ ನಾಲ್ಕು ಜನ ಹೆಣ್ಣು ಮಕ್ಕಳು, ಕಷ್ಟದಲ್ಲಿ ಜೀವನ ನಡೆಸ್ತಾ ಇರುವಂತಹ ಮಹಿಳೆ. ಆಕೆಯ ಗಂಡ ಎರಡನೇ ಮದುವೆ ಆಗಿರ್ತಾನೆ. ಗಂಡ ಎರಡನೇ ಮದುವೆ ಆಗಿರೋ ಕಾರಣ ಜಗಳ ಮಾಡಿಕೊಂಡು ಮನೆ ಬಿಟ್ಟು ಹೊರಗಡೆ ಬಂದಿರ್ತಾಳೆ. ಚಿಕ್ಕ ವಯಸ್ಸಿನಿಂದಲೂ ಆಶ್ರಮದಲ್ಲಿ, ಅಂದರೆ ಅನಾಥಾಶ್ರಮದಲ್ಲಿ ಬೆಳೆದಿರುವಂತಹ ಈ ಮಹಿಳೆ ಎರಡನೇ ಮದುವೆಯಾದ ಗಂಡ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಯಾರಿಗೂ ಹೇಳದೆ ಮನೆ ಬಿಟ್ಟು ಬಂದಿರ್ತಾಳೆ. ಆದ್ರೆ ಮನೆ ಬಿಟ್ಟು ಹೊರ ಬಂದರೂ ಕೂಡ ಮಕ್ಕಳನ್ನ ಸಾಕಬೇಕು ಅನ್ನೋ ಕಾರಣಕ್ಕೆ ನರಕ ಯಾತನೆಯನ್ನ ಅನುಭವಿಸ್ಕೊಂಡು ಬೀದಿ ಬೀದಿಯಲ್ಲಿ ಮಲ್ಕೊಂಡು ಜೀವನವನ್ನು ನಡೆಸ್ತಾ ಇರ್ತಾಳೆ. ಆಕೆ ಮನೆ ಬಿಟ್ಟು ಬಂದ ನಂತರ ನೆಲ ಸಿಗದೆ ಬೆಂಗ Bengaluru ನಲ್ಲಿ ಸುತ್ತಾಡ್ತಾ ಇರ್ತಾಳೆ. ಮೊದಲನೇ ದಿನ ತಾನು ಬೆಳೆದಿದ್ದ ಆಶ್ರಮಕ್ಕೆ ಹೋಗಿರ್ತಾಳೆ ಮಹಿಳೆ. ನಂತರ ಅಲ್ಲಿಂದ ಒಂದು ದಿನ ಇದ್ದು ತನ್ನ ಅಕ್ಕನ ಮನೆಯಲ್ಲಿ ಕಾಲ ಕಳೀತಾಳೆ. ಅಲ್ಲಿಯೂ ಕೂಡ ಹೊರೆ ಆಗ್ತೀನಲ್ಲ ನಾನು ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಜೊತೆ ನಾನು ಹೆಂಗೆ ಜೀವನ ಮಾಡಬೇಕು ಅಂತ ಹೊರಗಡೆ ಬಂದಿರ್ತಾಳೆ. ಆದ್ರೆ ಒಂದು ದಿನ ರಾತ್ರಿ ವಿಕ್ಟೋರಿಯಾ ಆಸ್ಪತ್ರೆಯ ಆವರಣದಲ್ಲಿ ಆಕೆ ಮಲ್ಕೊಂಡು ನಂತರ ಹೇಗೋ ಹೌಸ್ ಕೀಪಿಂಗ್ ಕೆಲಸಕ್ಕೆ ಸೇರಿರ್ತಾಳೆ. ಅಲ್ಲಿಯೂ ಕೂಡ ವಿಪರೀತ ಕೆಲಸದ ಒತ್ತಡ ಇರುತ್ತೆ ಅನ್ನೋ ಕಾರಣಕ್ಕೆ ಸರಿಯಾಗಿ ಊಟ ಸಿಗದೆ ಬೇಸತ್ತಿರ್ತಾಳೆ. ಆಗ ಆಕೆಗೆ ಅಣ್ಣನ ಮನೆ ನೆನಪಾಗುತ್ತೆ. ಅಣ್ಣನ ಮನೆ ನೆನಪಾದಾಗ ಸೂರು ಸಿಗುತ್ತೇನೋ ಅಂತ ಅಲ್ಲಿಗೆ ಹೋಗೋಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಳ್ತಾಳೆ. ಅಲ್ಲಿ ಹೋಗೋಕ್ಕೆ ಅವಳ ಹತ್ರ ದುಡ್ಡು ಕೂಡ ಇರಲ್ಲ, ಆಧಾರ್ ಕಾರ್ಡು ಇರಲ್ಲ. ಬೀದಿ ಬೀದಿಯಲ್ಲಿ ಆರ್ನೂರೈವತ್ತು ರೂಪಾಯಿಗಳನ್ನ ಕಲೆಕ್ಟ್ ಮಾಡ್ತಾಳೆ. ಹೇಗೋ ಕಷ್ಟಪಟ್ಟು ಭಿಕ್ಷೆ ಬೇಡಿ ಆ ಸಂಪಾದನೆಯನ್ನ ಮಾಡ್ತಾಳೆ. ಆರ್ನೂರೈವತ್ತು ರೂಪಾಯಿನ ಸಂಪಾದನೆ ಮಾಡಿ ರಾತ್ರಿ ಅಣ್ಣನ ಮನೆಗೆ ಹೋಗ್ತೀನಿ ಅನ್ನುವಂತಹ ಧೈರ್ಯ ಆಕೆಯಲ್ಲಿರುತ್ತೆ. ಆದರೆ ಒಂದೇ ಒಂದು ಘಟನೆ ನಡೆಯುತ್ತೆ. ಅಣ್ಣನ ಮನೆ ಕಾಣೋದಿಲ್ಲ. ಇಬ್ರು ಬಸ್ ಹತ್ತಿಸ್ತೀನಿ ಬಾ ಅಂತೇಳಿ ಕರ್ಕೊಂಡೋಗಿ, ಶರವಣ ಮತ್ತೆ ಗಣೇಶ ಈ ಇಬ್ರು ಬಸ್ ಹತ್ತಿಸ್ತೀನಿ ಬಾ ಅಂತ ಕರ್ಕೊಂಡೋಗಿ ಆಕೆಯನ್ನ ರೇಪ್ ಮಾಡ್ತಾರೆ. ರೇಪ್ ಮಾಡಿ ಅವಳು ತನ್ನ ಜೀವನವನ್ನ ಮತ್ತೊಮ್ಮೆ ಕಳ್ಕೊಳ್ತಾಳೆ. ನಾಲ್ಕು ಹೆಣ್ಣು ಮಕ್ಕಳಿರುವಂತಹ ತಾಯಿಯ ಕಥೆ ಇದಾದ್ರೆ, Bengaluru ರಾಜ್ಯ ರಾಜಧಾನಿ ಅಂತ ಕರಿತೀವಲ್ಲ, ಅಲ್ಲಿ ಹೆಣ್ಣು ಮಕ್ಕಳಿಗೆಲ್ಲ ರಕ್ಷಣೆ ಅನ್ನುವಂತಹ ಪ್ರಶ್ನೆ ಇವತ್ತಿಗೆ ಉದ್ಭವ ಆಗ್ತಾ ಇದೆ. ಈ ಎಲ್ಲ ವಿಚಾರಗಳ ಜೊತೆಗೆ ಒಂದು ವಿಚಾರದ ಬಗ್ಗೆ ನಾವು ನೀವು ಮಾತಾಡ್ಲೇಬೇಕು. ಈ ಇಬ್ರು ಆರೋಪಿಗಳಿದಾರಲ್ಲ, ಮಾರುಕಟ್ಟೆ ಬಳಿ ಕೂತ್ಕೊಂಡಿರ್ತಾರೆ. ಅಲ್ಲಿ ಮಹಿಳೆ ಕೆಲಸ ಮಾಡೋದನ್ನ, ಭಿಕ್ಷೆ ಬೇಡೋದನ್ನ ಗಮನಿಸ್ತಾ ಇರ್ತಾರೆ. ಗಮನಿಸೋದನ್ನ ನೋಡ್ಕೊಂಡು ರಾತ್ರಿ ವೇಳೆ ಅಣ್ಣನ ಮನೆಗೆ ಹೋಗುವುದಕ್ಕೆ ಬಸ್ಗೆ ಕಾಯ್ತಿದ್ದಂಥವಳಿಗೆ ಮಹಿಳೆ ಬಸ್ ತೋರಿಸುವುದಕ್ಕೆ ನಿರ್ಜನ ಪ್ರದೇಶ, ಬಸ್ ತೋರಿಸ್ತೀನಿ ಬಾ ನಿಮ್ಮ ಅಣ್ಣನ ಮನೆಗೆ ಹತ್ತೋ ಬಸ್ನ, ಆ ಊರ್ಗೋಗೋ ಬಸ್ ನನಗೆ ಗೊತ್ತು, ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅಲ್ಲಿ ಕರ್ಕೊಂಡೋಗಿ ನಿರ್ಜನ ಪ್ರದೇಶವನ್ನು ನೋಡಿ ಅಲ್ಲಿ ಮಹಿಳೆಯ ಬಾಯಿಯನ್ನು ಮುಚ್ಚಿ ಅತ್ಯಾಚಾರವನ್ನು ಮಾಡಿದ್ದಾರೆ. ಬಳಿಕ ಮಹಿಳೆಗೆ ಬೆದರಿಸಿ ಮೊಬೈಲು ಮತ್ತು ಹಣ, ಚಿನ್ನಾಭರಣ, ಏನೋ ಸಣ್ಣ ಪುಟ್ಟ ವಾಲೆನೋ ಈ ತಾಳಿನೋ ಕಟ್ಕೊಂಡಿರ್ತಾಳಲ್ಲ, ಆ ಚಿನ್ನವನ್ನೆಲ್ಲ ಕಿತ್ಕೊಂಡು ಪರಾರಿಯಾಗಿದ್ದಾರೆ. ಘಟನೆ ನಂತರ ಸಂತ್ರಸ್ತ ಮಹಿಳಾ ಕೇಂದ್ರ ವಿಭಾಗದ ಮಹಿಳಾ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾಳೆ. ಭಾನುವಾರ ರಾತ್ರಿ ಸುಮಾರು ಹನ್ನೊಂದು ಮೂವತ್ತಕ್ಕೆ ಕೆ ಆರ್ ಮಾರ್ಕೆಟ್ ಬಳಿ ಗೌಡನಹಳ್ಳಿ ಸ್ಟ್ರೀಟ್ನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಮಹಿಳೆ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡಂತಹ ಪೊಲೀಸರು ಘಟನೆಗೆ ಸಂಬಂಧಪಟ್ಟಂತಹ ವ್ಯಕ್ತಿಯೊಬ್ಬನನ್ನ ಅರೆಸ್ಟ್ ಮಾಡ್ತಾರೆ. ಸಿ ಸಿ ಟಿ ವಿ ದೃಶ್ಯಾವಳಿಗಳನ್ನ, ಮಾಹಿತಿಗಳನ್ನೆಲ್ಲ ಆರೋಪಿಸಿ ಇನ್ನೊಬ್ಬ ಆರೋಪಿಯನ್ನ ಪತ್ತೆಗೆ ಬೆನ್ನು ಬೀಸಿದ್ದಾರಂತೆ ಪೊಲೀಸರು. ಈ ಎಲ್ಲಾ ವಿಚಾರಗಳನ್ನ ನೋಡಿದಾಗ Bengaluru ರಾಜಧಾನಿ ಏನಾಗ್ತಾ ಇದೆ? ನಾನು ನಂದೊಂದು ಸ್ಟ್ರಿಕ್ಟ್ ಆಗಿರುವಂತಹ ವಾದ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ನಾನು ಎಲ್ಲ ವಿಡಿಯೋಗಳಲ್ಲೂ ಈ Bengaluru ಗೆ ಸಂಬಂಧಪಟ್ಟಂತಹ ವಿಡಿಯೋಗಳೇನಾದರೂ ಬಂತು ಅಂದ್ರೆ ನಾನೊಂದು ವಾದವನ್ನು ಮಾಡ್ತೀನಿ. Bengaluru ಇನಲ್ಲಿ ಹೆಣ್ಣು ಮಕ್ಕಳನ್ನ ಪೋಷಕರು ಕೆಲಸಕ್ಕೆ ಕಳಿಸಬೇಡಿ ಎನ್ನುವಂತಹ ಒತ್ತಾಯವನ್ನು ನಾನು ಮಾಡ್ತೀನಿ. ನೋಡಿ, ದೇಶದ ಎಕಾನಮಿ ಬೆಳಿಬೇಕು, ದೇಶ ಬೆಳಿಬೇಕು, ಹೆಣ್ಣು ಮಕ್ಕಳು ಸಂಪಾದಿಸಬೇಕು, ಹೆಣ್ಣು ಮಕ್ಕಳು ಕೆಲಸ ಸಿಗಬೇಕು, ಹೆಣ್ಣು ಮಕ್ಕಳು ಸಬಲೀಕರಣ ಆಗಬೇಕು ಅನ್ನುವಂಥ ಉದ್ದೇಶ ನಮ್ಮಲ್ಲಿದೆ. ಆದರೆ Bengaluru ರಾಜ್ಯ ಒಂದು ಊರಿನಲ್ಲಿ ಸರಿಯಾದಂತಹ ಸೂಕ್ತ ಭದ್ರತೆಗಳಿದೆಯಾ? ಭದ್ರತೆ ಬಿಟ್ಬಿಡಿ, ಎಲ್ಲವೂ ಪೊಲೀಸ್ ಮೇಲೆ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಇನ್ನೊಂದು ವೇಳೆಗೆ ನಾವು ನೋಡಿದ್ರೆ ಈ Bengaluru ಅನ್ನುವಂಥದ್ದು ಫಾಸ್ಟ್ ಫಾರ್ವರ್ಡ್ ಸಿಟಿ, ಸಿಕ್ಕಾಪಟ್ಟೆ ಮುಂದುವರೆದು ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಮುಂದುವರೆದು ಬಿಟ್ಟಿದೆ ಅಂತಂದ್ರೆ, ಆ ನಾರ್ತ್ ಇಂಡಿಯಾ ಬಂದಂಥ ನಾರ್ತ್ ಇಂಡಿಯಾ ಕಡೆಯಿಂದ ಬಂದಂತಹ ಹೆಣ್ಣುಮಕ್ಕಳು ನಮ್ಮ ರಾಜ್ಯದ ಹೆಣ್ಣುಮಕ್ಕಳನ್ನ ಇಲ್ಲದೆ ಇರುವಂತಹ ದಾರಿಗಿಳಿಸ್ತಾರೋ ಅಥವಾ ಬೇರೆ ಒಂದು ಚಟಕ್ಕಿಳಿಸ್ತಾರೋ ಏನೋ ಒಂದು ಮಾಡಿ ನಮ್ಮನೆ ಹೆಣ್ಮಕ್ಳು ನಾಳೆ ಮಾಡ್ಬಿಡ್ತಾ ಇದ್ದಾರೆ. ಅದೇ ಕಾರಣಕ್ಕೆ ನಾನು ಎಲ್ಲಾ ವಿಡಿಯೋಗಳಲ್ಲೂ ಕೂಡ ವಾದ ಮಾಡುವಂಥದ್ದು, Bengaluru ಇಗೆ ನಿಮ್ಮ ಮನೆ ಹೆಣ್ಮಕ್ಳನ್ನ ಕಳಿಸ್ಬೇಡಿ, ಅವ್ರೆಲ್ಲೇ ಏನೋ ಕೆಲಸ ಮಾಡ್ಕೊಂಡು ಬದುಕಲಿ, ಅನಿವಾರ್ಯತೆ ಇದ್ರೆ ನೀವೇ ಶಿಫ್ಟ್ ಆಗ್ಬಿಡಿ. ಅದು ಕೈಯಲ್ಲಿ ಆಗ್ತಾ ಇಲ್ಲ, ನಾವು ಶಿಫ್ಟ್ ಆಗ್ಲಿಕ್ಕೂ ಆಗೋದಿಲ್ಲ, ನನ್ನ ಹೆಣ್ಮಕ್ಳನ್ನ ನಾವು ನೋಡ್ಕೋಬೇಕು ಅಂತಂದ್ರೆ ನಿಮ್ಮ ಸಂಬಂಧಿಕರ ಮನೇಲಿ ಇಟ್ಟು ಓದಿಸಿ ಅಥವಾ ನಿಮ್ಮ ಸಂಬಂಧಿಕರ ಮನೇಲಿ ಇಟ್ಟು ಕೆಲಸ ಮಾಡಿಸಿ. ಅಷ್ಟರ ಮಟ್ಟಿಗೆ ಕಿತ್ತೋಗಿರುವಂತಹ ಪರಿಸ್ಥಿತಿಗೆ ಬಂದಿದೆ. ಅಕಸ್ಮಾತ್ ಅದು ಆಗ್ಲಿಲ್ಲ ಅಂತಂದ್ರೆ ನಿಮ್ಮ ಮನೆ ಮಕ್ಕಳಿಗೆ ಮದುವೆ ಮಾಡಿಸ್ಬಿಟ್ಟು ಅಲ್ಲಿರೋ ಗಂಡಿಗೆ ಕೊಟ್ಬಿಡಿ, ಅವ್ರು ನಾವು ನೋಡ್ಕೊತಾನೆ, ಅವ್ರು ಅವ್ರ ಹೆಂಡತಿ ಜವಾಬ್ದಾರಿ ಅವನು ಅವ್ನು ನೋಡ್ಕೊತಾನೆ. ಯಾವಾಗ ನಾವು ಸಿಂಗಲ್ ಆಗಿರ್ಲಿ, ನನ್ನ ಹೆಣ್ಮಗಳು ಪಿ ಜಿಲೋ ಏಂತ್ರಲ್ಲೋ ಓದ್ತಿರ್ತಾಳೆ, ಅಲ್ಲೋಗಿ ಇಡದೇ ಇರುವಂತಹ ದಾರಿಗಳನ್ನ ಹಿಡಿತಾಳೆ, ಅವತ್ತು ನಾವು ಎದೆ ಬಡ್ಕೊಳಕ್ಕಿನ್ನ ಇವತ್ತೇ ನಾವು ಸ್ವಲ್ಪ ಯೋಚನೆ ಮಾಡಿ ಏನು ಮಾಡ್ಬೋದು ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಈ ಒಂದು ಪ್ರಕರಣ ಕರ್ನಾಟಕಕ್ಕೆ ಒಂದು ಕಪ್ಪು ಚುಕ್ಕಿ ಅಂತಲೂ ನನಗನ್ಸುತ್ತೆ. ಯಾಕೆ ಅಂತಂದ್ರೆ ಒಂದು ರಾಜ್ಯ ರಾಜಧಾನಿ ಅಂತ ಕರೆಸ್ಕೊಳ್ಳುವಂಥದ್ದು Bengaluru ನ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಎಷ್ಟೊಂದು ಜನ ಜೀವನ ಕಟ್ಕೊಳ್ಳಿಕ್ಕೆ ಹೋಗ್ತಾರೆ Bengaluru ಗೆ. ಅಂಥ ಜಾಗದಲ್ಲಿ ಇಂಥ ಒಂದು ಪ್ರಕ್ರಿಯೆಗಳು ನೋಡಿ. ಈ ಕರ್ನಾಟಕದಲ್ಲಿ ಇತ್ತೀಚೆಗಂತೂ ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ವಿಪರೀತವಾಗಿ ರೇಪ್ಗಳು ಆರಂಭ ಆಗೋಗಿದೆ. ಹನ್ನೊಂದು ವರ್ಷದ ಮಗುನ್ ಬಿಡಲ್ಲ, ಮೂರು ವರ್ಷದ ಮಗುನ್ ಬಿಡಲ್ಲ, ಅಟ್ಲೀಸ್ಟ್ ಒಂದು ಪ್ರಾಣಿನೂ ಬಿಡಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದೆ ಅಂತಂದ್ರೆ ಕಾನೂನು ಸುವ್ಯವಸ್ಥೆಯೂ ಕೂಡ ಯೋಚನೆ ಮಾಡುವಂತಹ ಸ್ಥಿತಿಗೆ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ಈ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಆನೆಸ್ಟಾಗಿ ಕಮೆಂಟ್ ಮಾಡಿ. ನನ್ನ ಒಪಿನಿಯನ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.